ಹಾಯ್ ಎಲ್ಲರಿಗೂ ನಮಸ್ತೆ. ಎಲ್ಲ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೋತಾ ಇದ್ದೀನಿ. ಹಾಗೆ ನಾನು ಇವತ್ತು ಹೊಸ ರೆಸಿಪಿಯೊಂದಿಗೆ ಬಂದಿದ್ದೀನಿ. ರೆಸಿಪಿ ಏನು ಅಂತ ಹೇಳೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ, ಹಾಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರೋ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ನಾನು ಹಾಕೋ ವಿಡಿಯೋ ಫಸ್ಟೇ ನಿಮಗೆ ಬರುತ್ತೆ, ನೀವೇ ಕೂಡ ಅದನ್ನು ಫಸ್ಟ್ ನೋಡಿ ಲೈಕ್ ಕೂಡ ಮಾಡ್ಬೋದು, ವಿಡಿಯೋನ ಪೂರ್ತಿಯಾಗಿ ನೋಡ್ಬೋದು. ಹಾಗೆ ನನ್ನ ವಿಡಿಯೋನ ನೋಡುವಾಗ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಕೇಳ್ತಾ ಇದ್ದೀನಿ. ಹಾಗೆ ನಾನಿವತ್ತು ಹೀರೆಕಾಯಿಯ ಎಣ್ಗಾಯಿ ಮಾಡ್ತಾ ಇದ್ದೀನಿ, ತುಂಬ ಟೇಸ್ಟಿಯಾಗಿರುವಂಥದ್ದು. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ನಾನಿಲ್ಲಿ ಹೀರೆಕಾಯಿ ಎಣ್ಗಾಯಿ ಮಾಡಲಿಕ್ಕೆ ಏನೇನು ಬೇಕು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಎರಡು ಮಿಕ್ಸ್ ಉಂಟು, ಅದರಲ್ಲಿ ಸ್ವಲ್ಪ ಸ್ವಲ್ಪ ಒಂದೊಂದು ಮುಷ್ಟಿಯಷ್ಟುಂಟು. ಹಾಗೆ ಹತ್ತರಿಂದ ಹನ್ನೆರಡು ಹಸಿಮೆಣಸುಂಟು, ಎರಡು ಟೊಮೆಟೊ, ಬೆಳ್ಳುಳ್ಳಿ ಸ್ವಲ್ಪ, ಕಾಲು ಇಂಚಷ್ಟು ಹಸಿ ಶುಂಠಿ, ಹಾಗೆ ಎರಡು ಮೀಡಿಯಮ್ ಸೈಜಿನ ಈರುಳ್ಳಿಯನ್ನು ತಗೊಂಡಿದ್ದೀನಿ ನಾನಿಲ್ಲಿ. ಹಾಗೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ನಾನಿಲ್ಲಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಕೊತ್ತಂಬರಿ ಬೀಜ, ಹಾಗೆ ಸೋಂಪು ಅಂದರೆ ಬಡ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ ಅರ್ಧ ಸ್ಪೂನಷ್ಟು. ಹಾಗೆ ಇವು ಚೆನ್ನಾಗಿ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು ನಾವಿಲ್ಲಿ. ಹಾಗೆ ಅದ್ರ ಜೊತೆಗೆ ಕಾಲು ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಜೀರಿಗೆ ಹಾಕ್ತಾಯಿದ್ದೀನಿ. ಕೊನೆಯಲ್ಲಿ ಜೀರಿಗೆ ಹಾಕ್ತಾಯಿದ್ದೀನಿ. ತುಂಬ ಹೊತ್ತು ಅದನ್ನು ಬಾಡಿಸ್ಲಿಕ್ಕೆ ಹೋದರೆ ಸ್ವಲ್ಪ ಕಹಿ ಬರುತ್ತೆ ಇಲ್ಲಿ ಅಷ್ಟೇ. ನೋಡಿ, ಇಷ್ಟು ಬಾಡಿಸಿದರೆ ಸಾಕಿದೀಗ ತೆಕ್ಕೊಂಡು ಬಿಡುವ. ಹಾಗೆ ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದು ಟೇಬಲ್ ಸ್ಪೂನಷ್ಟು. ಅದಕ್ಕೆ ಈಗ ಬೆಳ್ಳುಳ್ಳಿ, ಹಾಗೆ ಶುಂಠಿ ಮತ್ತು ಈರುಳ್ಳಿ ಎಲ್ಲವೂ ಈಗ ನಾನು ಏನು ತೋರಿಸಿದ್ದೆಲ್ಲ ಸಾಮಗ್ರಿಯನ್ನು ಎಲ್ಲವನ್ನು ಫ್ರೈ ಮಾಡ್ಕೊಳ್ಬೇಕು. ಹಾಗೆ ನಾನಿಲ್ಲಿ ಒಂದೊಂದನ್ನೇ ಹಾಕ್ಕೊಂಡಿಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಬೆಳ್ಳುಳ್ಳಿ ಮತ್ತು ಶುಂಠಿ ಈರುಳ್ಳಿಯನ್ನು ಒಂದೇ ಬಾರಿ ಹಾಕ್ಕೊಂಡು ನಾನಿಲ್ಲಿ ಫ್ರೈಗೆ ಇಟ್ಟಿದ್ದೀನಿ. ಇದು ಸ್ವಲ್ಪ ಬಾಡಿದ ಮೇಲೆ ಟೊಮೆಟೊ ಹಾಕ್ಕೊಂಡ್ರೆ ಆಯಿತು. ಇಲ್ಲಿ ಚೆನ್ನಾಗಿ ಇದನ್ನು ಬಾಡಿಸ್ಕೊಳ್ಬೇಕು. ಯಾಕೆ ಅಂತಂದರೆ ನಾವು ಎಣ್ಗಾಯಿ ಮಾಡೋದು ಒಳಗಡೆ ತುಂಬ ತುಂಬ್ತೀವಲ್ಲ, ಹಾಗಾಗಿ. ಈಗ ನಾವಿಲ್ಲಿ ಹಸಿಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ಅಕಸ್ಮಾತ್ ಹಸಿಮೆಣಸು ಸ್ಕಿಪ್ ಕೂಡ ಮಾಡ್ಬೋದು, ಒಣಮೆಣಸು ಹಾಕ್ಬೋದು. ನಾವಿಲ್ಲಿ ನಾನಿಲ್ಲಿ ಹಸಿಮೆಣಸು ಬಳಸ್ತಾ ಇದ್ದೀನಿ. ಯಾರಿಗೆಲ್ಲ ಹಸಿಮೆಣಸು ಇಷ್ಟ ಆಗಲ್ವೋ ಅವರೆಲ್ಲ ಒಣಮೆಣಸು ಕೂಡ ಹಾಕ್ಬೋದು. ಸೇಮ್ ಸಾಮಗ್ರಿ, ಮೆಣಸು ಒಂದೇ ಚೇಂಜ್ ಮಾಡಿಕೊಂಡ್ರೆ ಆಯ್ತು ಇಲ್ಲಿ ನಾವಿಲ್ಲಿ. ಹಾಗೆ ನಾನಿಲ್ಲಿ ಟೊಮೆಟೊ ಮತ್ತು ಹಸಿಮೆಣಸು ಎರಡನ್ನೂ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೀವು ಚೆನ್ನಾಗಿ ಫ್ರೈ ಆಗ್ತಾ ಇದ್ದಾಗ ನಾವಿಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಹಾಕ್ಕೊಂಡ್ರೆ ಆಯಿತು.
ಹಾಗೆ ಅದ್ರ ಜೊತೆಗೆ ಮತ್ತು ಕೊಬ್ಬರಿ ತುರಿ ಅಂತಂದರೆ ಹಸಿ ಕೊಬ್ಬರಿ ತುರಿಯನ್ನು ಸ್ವಲ್ಪ ಹಾಕ್ಕೊಳ್ಬೇಕು ಟೇಸ್ಟಿಗೋಸ್ಕರ. ಒಂದು ಮುಷ್ಟಿಯಷ್ಟು ಹಾಕ್ಕೊಂಡ್ರೆ ಸಾಕು. ನಾನು ತೋರಿಸ್ತೇನೆ ಇಲ್ಲಿಗ ನೋಡಿ, ಇದು ಚೆನ್ನಾಗಿ ಬಾಡಿದೆ. ಹಾಗೆ ನಾನು ಇದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಎರಡನ್ನು ಹಾಕ್ತಾ ಇದ್ದೀನಿ. ಇದು ಸ್ವಲ್ಪ ಬಾಡಿದರೆ ಸಾಕು. ಇದ್ರ ಜೊತೆಗೆ ನಾನಿಲ್ಲಿ ಕೊಬ್ಬರಿಯನ್ನು ಹಾಕ್ಕೊಳ್ತೀನಿ, ಅಂದರೆ ಹಸಿ ಕೊಬ್ಬರಿಯನ್ನು ಹಾಕ್ಕೊಳ್ತೀನಿ ಇಲ್ಲಿ, ತೆಂಗಿನ ತುರಿಯನ್ನು. ಜಸ್ಟ್ ಬಾಡಿದರೆ ಸಾಕಿದು. ಇದರದ್ದೇ ರಸ ಬಿಡುತ್ತೆ. ರುಬ್ಲಿಕ್ಕೂ ಸಹ ನೀರೇನು ಹಾಕಲಿಕ್ಕೆ ಹೋಗಬೇಡಿ, ಹಾಗೆ ರುಬ್ಕೊಂಡ್ರೆ ಸಾಕಾಗುತ್ತೆ. ಹಾಗೆ ನಾನಿಲ್ಲಿ ಒಂದು ಮುಷ್ಟಿಯಷ್ಟು ಕೊಬ್ಬರಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ಇವು ಕೂಡ ಚೆನ್ನಾಗಿ ಒಂದ್ಸರಿ ಫ್ರೈ ಮಾಡಿಕೊಂಡ್ರೆ ಸಾಕಿದು. ಇದ್ರ ಜೊತೆಗೆ ಸ್ವಲ್ಪ ಬಾಡಿಸ್ಕೊಂಡ್ರೆ ಸಾಕಷ್ಟೇ. ಮತ್ತು ಇದಿಷ್ಟೇ ಮಸಾಲೆ ಹಾಕಬೇಕು, ಬೇರೆ ಏನೂ ಬಳಸದೇನೆ ಚೆನ್ನಾಗಾಗುತ್ತೆ. ಈ ಮಸಾಲದ ಫ್ಲೇವರ್ ಸಖತ್ತಾಗಿ ಬರುತ್ತೆ. ಹೀರೆಕಾಯಿ ಕೂಡ ಸಾಮಾನ್ಯವಾಗಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಹೀರೆಕಾಯಿ ಪಲ್ಯ ಮಾಡ್ತಾರೆ, ಸಾಂಬಾರು ಮಾಡ್ತಾರೆ. ಹಾಗೆ ನಾನಿಲ್ಲಿ ಎಣ್ಗಾಯನ್ನು ತೋರಿಸ್ತಾ ಇದ್ದೀನಿ. ಇದೊಂಥರ ಹೊಸ ರೆಸಿಪಿ ಅಂತಲೇ ಹೇಳ್ಬೋದು. ಹಾಗೆ ನೋಡಿ, ನಾನಿಲ್ಲಿ ಫ್ರೈ ಎಲ್ಲ ಆಗಿದೆ. ಇದನ್ನು ನಾನು ರುಬ್ಲಿಕ್ಕೆ ಸ್ವಲ್ಪ ಮಸಾಲೆಗೆ ಒಂದು ಟೇಬಲ್ ಸ್ಪೂನಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಬಳಸ್ತಾ ಇದ್ದೀನಿ. ಹಾಗೆ ಅದು ರುಬ್ಲಿಕ್ಕೆ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಹೀರೆಕಾಯಿ, ಎರಡು ಹೀರೆಕಾಯನ್ನು ತೊಗೊಂಡಿದ್ದೀನಿ. ಇದು ತುಂಬ ಎಳೆದೇನಲ್ಲ, ಇದು ತುಂಬ ಎಳೆ ಇದ್ದರೆ ತುಂಬ ಚೆನ್ನಾಗಾಗತ್ತೆ. ಇದು ಸ್ವಲ್ಪ ಬೆಳೆದಿದೆ ನೋಡಿ. ಹಾಗಾಗಿ ನಾನು ಇದ್ರೊಳಗಡೆದು ಪೂರ್ತಿ ಬೀಜವನ್ನೆಲ್ಲ ಹೊರಗಡೆ ತಗೊಂಡಿದ್ದೀನಿ. ಎಳೆದಾದರೆ ಪೂರ್ತಿ ತಗೊಳ್ಬೇಕನ್ನೋ ಅವಶ್ಯಕತೆ ಇರಲ್ಲ, ಸ್ವಲ್ಪ ಸ್ವಲ್ಪ ತಗೊಂಡ್ರೆ ಸಾಕಾಗತ್ತೆ. ನೋಡಿ, ಇವಾಗ ಚೆನ್ನಾಗಿ ತಗೊಂಡಿದ್ದೀನಿ. ನಾನೀಗ ಮಾಡಿರುವ ಮಸಾಲವನ್ನು ಇದರೊಳಗೆ ಒಳಗಡೆ ಹಾಕ್ಲಿಕ್ಕೆ ಉಂಟು ಈಗ ಇದು. ನೋಡಿ, ಈ ರೀತಿ ಮಾಡ್ಕೊಂಡಿದ್ದೀನಿ ನಾನಿಲ್ಲಿ. ಹಾಗೆ ನೋಡಿ, ಇಷ್ಟು ಗಟ್ಟಿಯಾಗಿ ರುಬ್ಕೊಳ್ಬೇಕು. ನಾನು ಮತ್ತೆ ನೀರು ಹಾಕಲಿಲ್ಲ ಇದಕ್ಕೆ. ಅಂದರೆ ಏನು ಟೊಮೆಟೊ ಅದರಲ್ಲೆಲ್ಲ ರಸ ಇತ್ತಲ್ಲ, ಅದರದ್ದೇ ರಸದಲ್ಲೇ ಅದು ರುಬ್ಬಿದೆ. ಇಷ್ಟು ನುಣ್ಣಗೆ ರುಬ್ಕೊಂಡ್ರೆ ಸಾಕಾಗತ್ತೆ. ತೋರಿಸ್ತೀನಿ ನಾನಿಲ್ಲಿ ಒಂದ್ಸರಿ ನೋಡಿ, ಈ ರೀತಿ ರುಬ್ಕೊಂಡ್ರೆ ಸಾಕಿದು. ಹಾಗೆ ನಾನಿಲ್ಲಿ ಹೀರೆಕಾಯಿ ನೋಡ್ತಾ ಇದ್ದೀರಲ್ಲ, ಹೀರೆಕಾಯಿ ಒಳಗಡೆ ಎಲ್ಲವನ್ನೂ ಇದನ್ನು ಹಚ್ಚಿದರೆ ಆಯಿತು. ಮಸಾಲವನ್ನು ಚೆನ್ನಾಗಿ ಹಚ್ಚಿದರೆ ಚೆನ್ನಾಗಿ ಬರುತ್ತೆ. ನೀಟಾಗಿ ಒಂದ್ಸರಿ ಎಲ್ಲ ಕಡೆ ಹಚ್ಕೊಂಡ್ರೆ ಆಯ್ತಿದು. ನೋಡಿ, ಸಖತ್ತಾಗಿ ಬರುತ್ತೆ. ಎಲ್ಲ ಪೀಸಿಗೂ ಇದೇ ರೀತಿ ನೀಟಾಗಿ ಹಚ್ಕೊಳ್ಬೇಕು. ನಾನು ಮಸಾಲೆಗೆ ಯಾಕೆ ಉಪ್ಪು ಹಾಕಿದೆ ಅಂತಂದರೆ ಒಳಭಾಗದಲ್ಲೆಲ್ಲ ಉಪ್ಪು ಚೆನ್ನಾಗಿ ಹೀರ್ಕೊಳ್ಳುತ್ತೆ ಹೇಳಿ ಅಷ್ಟೇ.
ನೋಡ್ತಾ ಇದ್ದೀರಲ್ಲ ಈ ರೀತಿ. ಮತ್ತು ಮಸಾಲೆಗೆ ಯಾವುದೇ ಕಾರಣಕ್ಕೂ ನೀರು ಹಾಕಿ ರುಬ್ಬಲಿಕ್ಕೆ ಹೋಗಲೇಬೇಡಿ, ಯಾಕೆಂದರೆ ತೆಳ್ಳಗಾದರೆ ಇದು ಒಳಗಡೆ ಮಸಾಲ ಚೆನ್ನಾಗಿ ಕೂತ್ಕೊಳ್ಳಲ್ಲ, ಹೊರಗಡೆ ಬಂದುಬಿಡತ್ತೆ ಹೇಳಿ ಅಷ್ಟೇ. ಎಷ್ಟು ಗಟ್ಟಿಯಾಗಿ ರುಬ್ಕೊಳ್ತೀವೋ ನಾವು ಅಷ್ಟು ಚೆನ್ನಾಗಿ ಇದು ಬರುತ್ತೆ. ನೋಡ್ತಾ ಇದ್ದೀರಲ್ಲ, ಎಲ್ಲದಕ್ಕೂ ಇದೇ ರೀತಿ ಮಾಡಿ ಹಚ್ಕೊಂಡ್ರೆ ಸಾಕಾಗತ್ತೆ. ಹಾಗೆ ನಾನಿಲ್ಲಿ ಎಲ್ಲ ಹೀರೆಕಾಯಿ ಪೀಸಿಗೂ ಕೂಡ ಅದೇ ರೀತಿ ಮಸಾಲವನ್ನು ಅಷ್ಟವನ್ನು ಹಾಕ್ಕೊಂಡಿಲ್ಲಿ ನಾನು ತುಂಬಿಸಿಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿ ಹಚ್ಕೊಂಡು. ಹಾಗೆ ಒಂದು ಪಾತ್ರೆಯನ್ನು ತೊಗೊಂಡಿದ್ದೀನಿ ನಾನಿಲ್ಲಿ. ಪಾತ್ರೆಗೆ ಸ್ವಲ್ಪ ಅಂದರೆ ಸ್ವಲ್ಪ ಅಂದರೆ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯಬೇಕು. ಎಣ್ಣೆ ಬಿಸಿ ಆದಮೇಲೆ ನಾನಿಲ್ಲಿ ಕರಿಬೇವನ್ನು ಬಳಸ್ತಾ ಇದ್ದೀನಿ. ಹಾಗೆ ಕರಿಬೇವು ಜೊತೆಗೆ ನಾವಿಲ್ಲಿ ನಾನು ಸ್ವಲ್ಪ ಹಿಂಗನ್ನು ಬಳಸ್ತಾ ಇದ್ದೀನಿ. ನಾನು ಹಿಂಗೆ ಹಾಕ್ತಾ ಇದ್ದೀನಿ, ನಿಮಗೆ ಅದು ಕಾಣಿಸ್ತಾ ಇದೆಯೋ ಇಲ್ಲೋ ಗೊತ್ತಿಲ್ಲ ವಿಡಿಯೋದಲ್ಲಿ, ನೋಡ್ತಾ ಇರಿ. ನೋಡಿ, ಸ್ವಲ್ಪ ಚಿಟಿಕೆಯಷ್ಟು ಹಿಂಗನ್ನು ನಾನು ಇಲ್ಲಿ ಬಳಸಿದ್ದೀನಿ. ಹಾಗೆ ಈಗ ತುಂಬಿಟ್ಕೊಂಡಿರುವಂಥ ಹೀರೆಕಾಯನ್ನು ಬಳಸಿದ್ರೆ ಆಯ್ತು. ಇಲ್ಲಿ ನಿಧಾನವಾಗಿ ಎಲ್ಲವನ್ನು ನೀಟಾಗಿ ಇಟ್ಕೊಂಡು ಬಿಟ್ಟರೆ ಆಯ್ತಿದು. ಇದು ಬೇಗ ಬೆಂದ್ಬಿಡುತ್ತೆ, ಹೀರೆಕಾಯಿ ಬೇಗ ಬೆಂದ್ಬಿಡುತ್ತಲ್ಲ, ಹಾಗೆ ಇದು ಕೂಡ ಬೇಗ ಬೆಂದ್ಬಿಡುತ್ತೆ. ಮಸಾಲೆ ಕೂಡ ಆಲ್ರೆಡಿ ಯಾಕೆಂದರೆ ಫ್ರೈ ಮಾಡಿ ಹಾಕಿರೋದ್ರಿಂದ ಜಾಸ್ತಿ ಹೊತ್ತೇನು ಇದು ಮಾಡಬೇಕಂತ ಏನಿಲ್ಲ. ಇದು ಎಷ್ಟು ಹೊತ್ತಿಗೆ ಬಾಡುತ್ತೋ ಅಥವಾ ಎಷ್ಟು ಬೇಗ ಬೇಯುತ್ತಲ್ಲ ಅದು ಹೀರೆಕಾಯಿ ಬೇಯೋ ತನಕ ಇಟ್ಟರೆ ಸಾಕಾಗತ್ತೆ. ಇದು ತುಂಬ ಚೆನ್ನಾಗಿ ಬರುತ್ತೆ. ನಿಧಾನವಾಗಿ ನಾವು ಇದನ್ನು ತಿರ್ಸ್ಕೊಂಡ್ರೆ ಆಯಿತು. ಯಾಕೆಂದರೆ ಇದು ಸ್ವಲ್ಪ ಬಾಡಿದ ಮೇಲೆ ಅಂತಂದರೆ ಇದು ಬೆಂದ ಮೇಲೆ ಸ್ವಲ್ಪ ಸಣ್ಣ ಆಗುತ್ತೆ ಅಂತಂದರೆ ತುಂಬ ಅಂತ ಅನ್ಸತ್ತಲ್ಲ, ಆಮೇಲೆ ಅದು ತುಂಬ ಬಾಡಿ ಸ್ವಲ್ಪವೇ ಆಗಿಬಿಡತ್ತೆ. ಹಾಗಾಗಿ ನೀಟಾಗಿ ಒಂದ್ಸರಿ ತಿರುಗಿಸ್ಕೊಂಡು ನೋಡ್ತಾ ಇದ್ದೀರಲ್ಲ. ಈಗ ಮೇಲ್ಗಡೆ ನಾನು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ, ಯಾಕೆಂದರೆ ಇದು ಸ್ವಲ್ಪ ಹೀರೆಕಾಯಿಗೋಸ್ಕರ ಹಾಕ್ತಾಯಿದ್ದೀನಿ ಅಷ್ಟೇ. ಮೇಲ್ಗಡೆಯೂ ಸ್ವಲ್ಪ ಹೀರೆಕಾಯಿಗೆ ಉಪ್ಪು ತಾಗಲಿ ಹೇಳಿ ಅಷ್ಟೇ. ನೋಡಿ, ನಿಧಾನವಾಗಿ ನಾವಿಲ್ಲಿ ಇದನ್ನು ತಿರುಗಿಸ್ಕೊಂಡ್ರೆ ಆಯ್ತು. ಈಗ ಇದು ಒಂದು ಸರಿ ಬಾಡಿದ ಮೇಲೆ ಏನು ಚ ತೊಂದರೆ ಇಲ್ಲ, ಚೆನ್ನಾಗಿರುತ್ತೆ. ಈಗ ಒಂದೇ ಸರಿ ನಾವು ಇದನ್ನು ನೀ ನೀಟಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ನಿಧಾನವಾಗಿ ನಾವು ತಿರುಗಿಸ್ಕೊಂಡು ಇದನ್ನು ಸ್ವಲ್ಪ ಹೊತ್ತು ಮುಚ್ಚಿಡ್ಲಿಕ್ಕುಂಟು. ಮುಚ್ಚಿ ಬೇಯಿಸಿಬಿಟ್ರೆ ಬೇಗ ಬಾಡ್ಬಿಡುತ್ತೆ ಇದು.
ಹೀರೆಕಾಯಿ ಅಕಸ್ಮಾತ್ ಸಣ್ಣದಾಗಿ ಹೆಚ್ಚಿ ಪಲ್ಯಗೆ ಇಟ್ಟರೂ ಕೂಡ ಪಟ್ ಅಂತ ಬೆಂದ್ಬಿಡತ್ತಲ್ಲ, ಹಾಗೆ ಇದು ಕೂಡ ಬೇಗ ಬಾಡ್ಬಿಡುತ್ತೆ. ಹಾಗೆ ನಾನಿಲ್ಲಿ ನೋಡಿ ಮುಚ್ಚಿಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಈಗ ಒಂದು ಐದು ನಿಮಿಷ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಾಡಿದೆ ಹೇಳಿ. ನಾನು ಇದಕ್ಕೆ ಬಾಡಿಸುವಾಗ ಕೂಡ ನೀರೇನು ಹಾಕಿರಲಿಲ್ಲ, ಹೀರೆಕಾಯಿ ನೀರನ್ನೇ ಬಿಟ್ಕೊಂಡಿದ್ದು ನೋಡಿ ಎಷ್ಟು ನೀರು ಬಿಟ್ಕೊಂಡಿದೆ ಅಂತಂದರೆ ನೋಡಿ, ನಿಧಾನವಾಗಿ ತಿರುಗಿಸ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ. ಹಾಗೆ ನಾನಿಲ್ಲಿ ನೋಡಿ ರುಬ್ಬಿದ ಮಿಕ್ಸಿ ಪಾತ್ರೆಗೆ ಸ್ವಲ್ಪ ನೀರು ಹಾಕ್ಕೊಂಡು ನಾನಿಲ್ಲಿ ಈಗ ನೀರು ಹಾಕ್ಕೊಳ್ತಾ ಇದ್ದೀನಿ. ಫಸ್ಟಿಗೆ ನಾನು ನೀರು ಹಾಕ್ಕೊಂಡು ಹೋಗಿರಲಿಲ್ಲ. ಸ್ವಲ್ಪ ಅಂದರೆ ತುಂಬ ಹಾಕಲಿಕ್ಕೆ ಹೋಗಬೇಡಿ, ನಮ್ಗೆ ಎಷ್ಟು ಪ್ರಮಾಣದಲ್ಲಿ ಬೇಕು ಅಷ್ಟೇ ಪ್ರಮಾಣದಲ್ಲಿ ಒಂಚೂರು ನೀರನ್ನು ಹಾಕ್ಕೊಂಡು ಈಗ ಈಗ ಒಂದು ಸರಿ ನೀಟಾಗಿ ಇದು ಮಾಡ್ಕೊ ತಿರುಗಿಸ್ಕೊಂಡು ಈ ಥರ ಒಂದು ಪ್ಲೇಟನ್ನು ಮುಚ್ಚಿ ಇನ್ನೊಂದು ಐದು ನಿಮಿಷ ಬೇಯಿಸ್ಲಿಕ್ಕೆ ಇಟ್ಟರೆ ಆಯಿತು. ಇದು ಈಗ ನೋಡಿ ರೆಡಿ ಇದೆ. ಸಕ್ಕತ್ತಾಗಿ ಬಂದಿದೆ ಫ್ಲೇವರ್ ಅಂತೂ ಮೂಗಿಗೆ ಘಮ ಬರ್ತಾ ಇದೆ, ಎಷ್ಟು ಚೆಂದ ಪರಿಮಳ ಬರ್ತಾ ಇದೆ ಅಂತ ಅಂದರೆ ಅಷ್ಟು ಚೆನ್ನಾಗಿ ಪರಿಮಳ ಬರ್ತಾ ಇದೆ ನೋಡಿ. ರೆಡಿ ಇದೆ ಈಗ, ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿ ಕುದಿ ಬಂದಿದೆ ಕೂಡ ನೋಡಿ. ಎಣ್ಣೆ ಎಲ್ಲ ಮೇಲ್ಗಡೆ ತೇಲ್ತಾ ಇದೆ. ನಾವೀಗ ಗ್ಯಾಸನ್ನು ಆಫ್ ಮಾಡುವ, ಈಗ ನಾನು ಮಾಡ್ತೇನೆ ನೋಡಿ ಎಷ್ಟು ಚೆನ್ನಾಗಿ ಕುದಿ ಬರ್ತಾ ಇದೆಯಲ್ಲ ನೋಡಿ. ಗ್ಯಾಸನ್ನು ಆಫ್ ಮಾಡಿದ್ದೀನಿ, ಈಗ ನಿಧಾನವಾಗಿ ತಣ್ಣಗಾಗ್ತಾ ಇದೆ. ಹಾಗೆ ರೆಡಿ ಉಂಟು ನೋಡಿ ಬಿಸಿ ಅನ್ನಕ್ಕೂ ಹೀರೆಕಾಯಿ ನೋಡಿ ಎಷ್ಟು ಸಖತ್ತದೆ ಹೀರೆಕಾಯಿ ಎಣ್ಗಾಯಿ ಅಂತೂ. ಇದ್ರ ಮಸ್ ಬಿಸಿ ಬಿಸಿ ಉಂಟು, ಹಾಗಾಗಿ ನನ್ನ ಕೈಯಲ್ಲಿ ಮುಟ್ಟಲಿಕ್ಕೆ ಸಹ ಆಗ್ತಾಯಿಲ್ಲ ನೋಡಿ. ಈ ಥರ ತಿಂತಾಯಿದ್ರೆ ಇದು ರೊಟ್ಟಿಗೂ ಚೆನ್ನಾಗಿ, ಅಕ್ಕಿ ರೊಟ್ಟಿಗೆ ಅಥವಾ ಚಪಾತಿಗೆ ಎಲ್ಲದಕ್ಕೂ ಕೂಡ ಚೆನ್ನಾಗಾಗತ್ತೆ, ದೋಸೆಗೂ ಕೂಡ. ಹಾಗೆ ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮೂಲಕ ತಿಳಿಸಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ thank you so much.